ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ, ಆರಾಮಿದ್ರ ಅಂತ ಅಂದ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಸೊ ಮೋಸ ಮಾಡ್ರ ಜನ ಹೆಂಗಿರ್ತಾರೆ ಅನ್ನೋದು ಒಂದು ವಿಷಯದ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತಂದು ಇವತ್ತಿನ ಈ ವಿಡಿಯೋ ಮಾಡಾಕತ್ತೇನೆ ರೀ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹೊಸ್ದಾಗೆಲ್ಲ ಯಾರು ನನ್ನ ಚಾನಲ್ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸೊ ಮೋಸ ಮಾಡೋ ಜನ ನೋಡ್ರಿ, ಯಾವ ಥರ ಯಾವ ರೂಪದಲ್ಲಿ ಬೇಕಾದರೂ ಅವರು ಬರ್ಬೋದು. ಸೊ ಸದ್ಯಕ್ಕೊಂದು ಇದನ್ನು ತಗೋರಿ, ರೊಕ್ಕದ್ದಾಗಲಿ, ಆಮೇಲೆ ಒಂದು ಪ್ರೀತಿದನ ಆಗಲಿ, ಒಂದರ ಒಂದಕ್ಕೂ ಒಂದು ಯಾವುದೇ ಮಾರೋ ಸಾಮಾನಾರ ಆಗಲಿ, ಇಂಥವೆಲ್ಲ ಒಂದು ಮೊಬೈಲ್ ಬಗ್ಗೆ ಆಗಲಿ, ಕಳುವು ಮಾಡೋದ್ರ ಬಗ್ಗೆ ಆಗಲಿ, ಸೊ ಯಾವ ತ ರೂಪದಲ್ಲಿ ಬೇಕಾದರೂ ಮೋಸ ಮಾಡೋರಂತೂ ಬಂದೇ ಬರ್ತಾರೆ ರೀ. ಸೊ ಅವರಿಂದ ನಾವು ಭಾಳ ಜಾಗೃತೆಯಿಂದನೇ ಇರ್ಬೇಕು ರೀ. ಯಾಕಂದ್ರೆ ಅವ್ರದ್ದು ಒಂದು ಸ್ವಲ್ಪ ನಾವು ಏನಾರ ಒಂದು ಈ ಥರ ಅವರು ಮ ಈಗ ಮಾಮೂಲಿ ಕೊಟ್ಟರು ಆಗಲಿ, ಒಂದು ಏನೋ ಒಂದು ಇದ್ರ ಬಗ್ಗೆ ಹೇಳ್ತೇನೆ ರೀ. ಸೊ ಒಂದು ಟಾಪಿಕ್ ಬಗ್ಗೆನೇ ಹೇಳ್ಬರ್ತೇನೆ. ಯಾಕಂದ್ರೆ ಇದು ಈಗ ನಂಬಿಕೆ, ನಾವು ಒಬ್ರ ಮೇಲೆ ನಂಬಿಕೆ ಇಟ್ಟಿರ್ತೀವಿ ರೀ. ನಂಬಿಕೆ ಮ ನಂಬಿಕೆಗೂ ಮೋಸ ಮಾಡೋರು ಇರ್ತಾರೆ ರೀ ಈಗಿನ ಕಾಲದಾಗ. ಸೊ ಎಕ್ಸಾಂಪಲ್ ಆಗಿ ನಾನು ಹೇಳ್ತೇನೆ ರೀ, ಒಂದು ಏನಾರ ಆಗಲಿ ಒಂದು ನಂಬಿಕೆಯಿಂದನ ನಾವು ಒಂದು ಫ್ರೆಂಡ್ಶಿಪ್ ಮಾಡಿರ್ತೇವೆ ರೀ. ಸೊ ಸದ್ಯಕ್ಕೆ ನಾ ಹೇಳ್ತೀನಿ, ಫ್ರೆಂಡ್ಶಿಪ್ ಮಾಡಿದ್ದಾಗ ನಾವು ಈಗ ಕೊನೆ ತನಕನ ಈಗ ಸಣ್ಣವ್ರು ಇದ್ದಾಗನ ನಾವು ಅದು ಆ ಫ್ರೆಂಡ್ಶಿಪ್ನ ಉಳಿಸ್ಕೋಬೇಕಂತಂದು ನಾವು ಅದನ್ನು ಭಾಳ ಇದು ಮಾಡ್ಕೊಂಡು, ಅಂದ್ರೆ ಒಬ್ಬರಿಂದ ಅದನ್ನು ಆಸೆ ಇರ್ತೈತಿ, ಒಬ್ಬರಿಂದ ಇರಂಗಿಲ್ಲ ರೀ. ಅದನ್ನು ಅಂದ್ರೆ ಅಷ್ಟಕ್ಕಷ್ಟೇ ಇರ್ತೈತಿ, ಬಟ್ ಅದನ್ನ ಹೇಳಕ್ಕೆ ಅಷ್ಟೇನು ಇದು ಇರಂಗಿಲ್ಲ ರೀ. ಯಾಕಂದ್ರೆ ಅವರು ಅವ್ರ ಬಿಹೇವಿಯರ್ ನೋಡೇ ನಾವು ಅನ್ಕೋಬೇಕು ರೀ, ಅವರು ಅವ್ರಿಗೆ ನಾವು ಇಂಪಾರ್ಟೆಂಟ್ ಅಲ್ಲ ಅನ್ನೋದು. ಯಾಕಂದ್ರೆ ಸೊ ಅವರು ನಮ್ಮ ಹಿಂದೆ ಇದರಲ್ಲೇ ಮೋಸ ಮಾಡಕ್ಕೆ ನೋಡ್ತಾರೆ ರೀ. ಯಾಕಂದ್ರೆ ನಾವು ಭಾಳ ಫ್ರೆಂಡ್ಶಿಪ್ಪಿಂದ ನಾವು ಒಂದೇ ರೀತಿಯಾಗಿ ಇದ್ದು ಬಿಡ್ತೇವೆ ರೀ. ಬಟ್ ಅವ್ರು ಏನು ಮಾಡ್ತಾರಂದ್ರೆ ಸೊ ನಮ್ಮ ಬೆನ್ನಿಗೆ ಚೂರಿ ಹಾಕ್ದಂಗೆ ಮಾಡಿಬಿಡ್ತಾರೆ ರೀ. ಸೊ ಬೇಡ ಇವರಿಂದ ನಾವು ದೂರ ಇರೋಣ ಅನ್ನಂಗೆ ಅವರು ಅವಾಯ್ಡ್ ಮಾಡೋಕೆ ಶುರು ಮಾಡ್ತಾರೆ ರೀ. ಆಮೇಲೆ ನಮ್ಮ ಹಿಂದೆ ಯಾವ್ದು ಥರ ಮಾತಾಡೋದಾಗಲಿ, ಇದು ಮಾಡೋದಾಗಲಿ, ಅದೇ ಥರ ಮಾಡ್ಕೊತ ಬರ್ತಿರ್ತಾರೆ ರೀ. ಸೊ ಇಂಥ ಜನರ ಮಧ್ಯೆ ನಾವು ಇರೋದು ಭಾಳ ತಪ್ಪೈತ್ರಿ. ತಪ್ಪು ಅನ್ನಕನ ಅಂಥವ್ರ ಫ್ರೆಂಡ್ಶಿಪ್ಪ ನಾವು ಮಾಡೋಕೂ ಹೋಗ್ಬಾರ್ದು ರೀ. ಯಾಕಂದ್ರೆ ಈಗಿನ ಕಾಲ್ದಾಗ ಯಾವ ಥರ ಅದಾರಂದ್ರೆ ಬೇಕಾದಾಗ ನಮ್ಮ ನಮ್ಮನ್ನು ಬಳಸ್ಕೊತಾರೆ ರೀ. ಸೊ ಬ್ಯಾಡಾದಾಗ ಬಿಸಾಕ್ಬಿಡ್ತಾರೆ ರೀ, ಒಂಥರ ಕಸದ ತೊಟ್ಟಿ ಹಂಗೆ. ಆ ಥರ ಈಗಿನ ಕಾಲ ಐತ್ರಿ. ಸೊ ಅದ್ರ ಸಂಬಂಧ ನಾವು ಈಗ ಏನೇ ಇದ್ರೂ ಭಾಳ ಹುಷಾರಿಂದ ನಾವು ಯಾವುದೇ ರೀತಿ ಆಗಲಿ ಫ್ರೆಂಡ್ಶಿಪ್ ಆಗಲಿ ಮಾಡ್ಬೇಕು ರೀ. ಫ್ರೆಂಡ್ಶಿಪ್ ಬಗ್ಗೆನೂ ಹೇಳಾಕತ್ತೇನೆ ರೀ. ಯಾಕಂದ್ರೆ ನಾವು ನಮ್ಮವ್ರು ಅಂತಲೇ ನಾವು ತಿಳ್ಕೊಂಡು ಬಿಡ್ತೇವೆ, ಬಟ್ ಅವ್ರು ನಮ್ಗೆ ಮೋಸ ಮಾಡಕ್ಕೆ ಟ್ರೈ ಮಾಡ್ತಾರೆ ರೀ. ಸೊ ನಾವು ಯಾವುದೇ ರೀತಿಲಿ ನಾವು ಆ ನಮ್ಮಲ್ಲಿ ಯಾವ ಭಾವನೆನೇ ಇರಂಗಿಲ್ಲ ರೀ, ಬಟ್ ಅವರು ಆ ಭಾವನೆನ ತಂದು ನಮ್ಮ ನಮ್ಮೊಳಗೆ ನಮ್ಗೆ ಒಂಥರ ಅದನ್ನು ಬರೋ ಹಂಗೆ ಮಾಡಿಬಿಡ್ತಾರೆ ರೀ. ಸೊ ಅಂಥವ್ರಿಂದ ನಾವು ಯಾವಾಗಲೂ ಆತ್ರಿ ಮೋಸ ಮಾಡೋದ್ರಿಂದ ನಾವು ದೂರನೇ ಇರ್ಬೇಕು, ದೂರ ಇದ್ದನ ನಾವು ಜೀವನ ಮಾಡ್ಬೇಕು. ಸೊ ಅಂಥವ್ರ ಮಧ್ಯೆ ನಾವು ಇದ್ದು ಇನ್ನೊಂದು ಸ್ವಲ್ಪ ನಾವು ಕೆಡಬಾರ್ದ್ರಿ. ಅದ್ರ ಸಂಬಂಧ ನಿಮ್ದು ಅನಿಸಿಕೆ ಏನೈತಿ ನೀವು ಹೇಳ್ರಿ ಫ್ರೆಂಡ್ಸ. ಬಟ್ ನನ್ಗೆ ಹೇ ಅನಿಸಿದ್ದೆ ನಾನು ಹೇಳಿದ್ದೀನಿ. ನಿಮ್ಮ ಅನಿಸಿಕೆ ಒಂದು ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ನನಗೂ ಕೂಡ ಒಂಚೂರು ಏನೋ ಗೊತ್ತಾಗತ್ತೆ. ಯಾಕಂದ್ರೆ ಈಗಿನ ಕಾಲನ ಹಂಗೈತ್ರಿ. ಈ ಒಂಥರ ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ ರೀ. ಬೇಕಾದಾಗ ಚಲೋ ಇರ್ತಾರೆ, ಬೇಡದಾಗ ಏನಿಲ್ಲ ಪಟಕ್ಕನ ಅಂತಂದು ಆ ನೀರು ಗುಳ್ಳೆ ಹೆಂಗೆ ಹಾರ್ತೈತೆ ನೋಡಿರಿ, ಸೊ ಆ ಥರ ಹಾರ್ಬಿಡ್ತಾರೆ ಅವರು. ಯಾವಾಗಲೂ ನಮ್ಮ ಹಿಡಿತಾಗ ನಾವಿದ್ರೆ ಅವ್ರೇನು ಮಾಡ್ತಾರೆ ರೀ. ಬಟ್ ಇದನ್ನು ನನ್ಗೆ ಅನ್ಸಿದ್ದು ನಾನು ಹೇಳಾಕತ್ತೇನೆ ರೀ. ಮೊನ್ನೆ ಅನ್ ಮೊನ್ನೆ ಅನ್ನಕ್ಕೂ ನೋಡಿರಿ, ಮೊನ್ನೆ ಒಬ್ರದ್ದು ಆಗೈತೆ ರೀ ಇದು. ಸೊ ಭಾಳ ದಿನದ್ದು ಒಂದು ಫ್ರೆಂಡ್ಶಿಪ್ ರೀ. ಸೊ ಆ ಫ್ರೆಂಡ್ಶಿಪ್ಪಿಂದ ಯಾವ ಥರ ಇದು ಮಾಡ್ತಾರಂದ್ರೆ ಸಡನ್ನಾಗಿ ದೂರ ಆಗ್ಬಿಡ್ತಾರೆ. ಸಡನ್ನಾಗಿ ದೂರ ಆದಮೇಲೆ ಅವ್ರಿಗೆ ಏನಾಕೈತೆ ರೀ, ಒಂಥರ ಮನ್ಸಿನ ಮೇಲೆ ಪ್ರಭಾವ ಬೀಳುತ್ತೆ ರೀ. ಅವ್ರಿಗೇನು ಅನಿಸ್ತೈತಿ, ನಮ್ಮ ಹಿಂದೆ ಅವ್ರು ಮೋಸ ಮಾಡೋ ಹಂಗೆ ಅವ್ರಿಗೆ ಅನಿಸ್ತೈತೆ ರೀ. ನಾವು ಮಾಡಾಕತ್ತೇವೆ ಅಂದ್ರೆ, ಬಟ್ ನಾವು ಮಾಡಕ್ಕೂ ಹೋಗಂಗಿಲ್ಲ ರೀ, ನಾವು ಮಾಡೋದೂ ಇಲ್ಲ, ನಮ್ಗೆ ಅಂಥದ್ದು ಗೊತ್ತೂ ಇಲ್ಲ. ಬಟ್ ನಮಗೆ ನಮ್ಮಂಥವ್ರಿಗೆ ಏನು ಇರ್ತೈತೆ ರೀ, ಬರೀ ದುಡಿಯೋದು ಮಾಡೋದು ಹಿಂಗೆ ಇರ್ತೈತಿ. ಸೊ ಅದು ಮೋಸ ಮಾಡೋರು ಬಂದವ್ರಿಗೆಲ್ಲ ಅದನ್ನ ರೂಢಿ ಆಗಿಬಿಟ್ಟಿರ್ತೈತಿ. ಬಟ್ ಅವ್ರಿಗೆ ಆ ಥರ ಬಂದಿರ್ತೈತೆ ರೀ ಅದು. ಅದ್ರ ಸಂಬಂಧ ನಾವು ಯಾವಾಗಲೂ ಆತ್ರಿ ಅಂಥವ್ರಿಂದ ದೂರ ಇರ್ಬೇಕು, ಅಂಥವ್ರಿಂದ ದೂರಿದ್ದ ಜೀವನ ಮಾಡಿ ಅವ್ರನ್ನ ತೋರಿಸ್ಬೇಕ್ರಿ. ಸದ್ಯಕ್ಕೆ ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಮತ್ತು ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ ಹೊಸ ಟಾಪಿಕ್ದೊಂದಿಗೆ. Take care, bye.